ಹ್ಞೂ
3 ದಿವಸ ಕೋರ್ಸ್ ಅಟೆಂಡ್ ಆಗಿ ಕೋಟ್ಯಾಧಿಪತಿ ಆಗಿ.
ಹ್ಞೂ
ಅವರು ಅಟೆಂಡ್ ಆದವ್ರು ಆಗ್ತಾರೋ ಇಲ್ಲ, ಬಟ್ ಅವನಾದ್ರೂ ಆಗ್ತಾನೆ. <laughs> ಸೊ ಅದು ಮಾರ್ಕೆಟಿಂಗ್ ಮಾಡೋದು ಬಹಳ ಈಸಿ ಸರ್.
ಹಾಂ ಹಾಂ
ಉದ್ದೇಶ ಒಂದೇನು ದುಡ್ಡು ಮಾಡೋಕಿದೆ. ಯಾಕಂದ್ರೆ ಇಷ್ಟು ಜಗತ್ತು ವಿಶಾಲವಾಗಿದೆ, 140 ಕೋಟಿ ಜನ, ಅದ್ರಲ್ಲಿ ಇವನು ಬಂದವನು ನೆಕ್ಸ್ಟ್ ಟೈಮ್ ಬರೋದಿಲ್ಲ.
ಹಾಂ ಹಾಂ
ಅದಕ್ಕೆ ಇನ್ನೊಬ್ಬನು ಬರ್ತಾನೆ. ಅದಕ್ಕೆ ಮಾರ್ಕೆಟಿಂಗ್ ಮಾಡಿ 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 ಜನಂತ. ಬಟ್ ನಮ್ಮ ಉದ್ದೇಶ ಅದಿಲ್ಲ. ನನ್ನ ಜೊತೆ 66 ದಿವಸ ಇರ್ಬೇಕು ಅವ್ರು. ಮಾಡು ಅಂತ ಸ್ಫೂರ್ತಿ ತುಂಬಿದವ್ರು ನೀವು ಇರ್ತೀರಾ.
ಹ್ಞೂ
ಅವ್ನು ಮಾಡಬೇಕು ಅಂತ ಓಡಾಡ್ತಿರ್ತಾನೆ.
ಹ್ಞೂ
ಹೆಂಗ್ ಮಾಡ್ಬೇಕಂತ ನಾ ಹೇಳ್ಕೊಡ್ತೇನೆ. ಯಾಕೆ ನಾ ಮೆಥಡ್ಸು, ಟೆಕ್ನಿಕ್ಸು, ಟೂಲ್ಸು ಕೊಡೋದು.
ಹ್ಞೂ
ಯಾಕಂದ್ರೆ ಯಾವುದೇ ಸ್ಕೂಲು ಕಾಲೇಜ್ನಲ್ಲಿ ಬರೀ ಫಿಲಾಸಫಿ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಮೆಥಡ್ಸು, ಟೂಲ್ಸು, ಟೆಕ್ನಿಕ್ಸು ಇಲ್ಲ ಅಂದ್ರೆ ನಾವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಎಲ್ಲ ಬಿಸ್ನೆಸ್ ಮೆನ್ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತ ಇಚ್ಛೆಯಿಂದ ದುಡ್ಡು ಹಾಕಿರ್ತಾರೆ.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಬಿಸ್ನೆಸ್ ಮೆನ್ ಇದ್ದಾರೆ, ದೊಡ್ಡವರು ಇದ್ದಾರೆ. ಬಟ್ ಆ ಬಿಸ್ನೆಸ್ ಮೆನ್ಗಳಿಗೆ ಈ ಸೇಲ್ಸ್ ಸ್ಕಿಲ್ಸ್ ಇಲ್ಲ.
ಹ್ಞೂ
ಏನಾದ್ರೂ ಮಾರಿದ್ರೆ ಸರ್ ಸಂಸ್ಥೆಗೆ ದುಡ್ಡ ಬರೋದು, ಹೌದಾ ಸರ್? ಉಳ್ಕಿದ್ ನೀವು ಪ್ರೊಡಕ್ಷನ್ ಮಾಡಿದ್ರೆ ರೊಕ್ಕ ಹೊರಗೆ ಹೋಗುತ್ತೆ, ಹೌದಾ?
ಹ್ಞೂ
ನೀವು ಸರ್ವಿಸ್ ಏನಾದ್ರೂ ಮಾಡಿದ್ರೆ ರೊಕ್ಕ ಹೊರಗಡೆ ಹೋಗುತ್ತೆ, ಎಂಪ್ಲಾಯಿ ಸ್ಯಾಲ್ರಿ ಹೊರಗಡೆ ಹೋಗುತ್ತೆ, ಎಲ್ಲ ಹೋಗುತ್ತೆ, ರೈಟ್? ಆಮೇಲೆ ಸಂಸ್ಥೆಗೆ ದುಡ್ಡು ಬರ್ಬೇಕಂದ್ರೆ ಏನ್ ಸರ್, ಸೇಲ್ಸ್ ಮಾಡಕ್ ಬರ್ಬೇಕು, ಸೆಲ್ಲಿಂಗ್ ಸ್ಕಿಲ್ಸ್ ಬೇಕಲ್ಲ.
ಹ್ಞೂ ಓಕೆ.
ಸೆಲ್ಲಿಂಗ್ ಸ್ಕಿಲ್ಸ್ ಇವತ್ತು ಏನಾಗಿದೆ ಸರ್, ಎಲ್ಲ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಇದ್ದಾವೆ, ಹೌದಾ?
ಹ್ಞೂ
ಅದಕ್ಕೆ ನಮ್ಮ ಜನ ಅದು ಇಂಗ್ಲೀಷ್ ವಿಡಿಯೋ ನೋಡ್ತಾರೆ, ಹಿಂದಿ ವಿಡಿಯೋ ನೋಡ್ತಾರೆ, ಓ ಹಿಂಗಿರ್ಬೋದು ಅಂತ ತಿಳ್ಕೊತಾರೆ.
ಹ್ಞೂ
ಬಟ್ ಸಿಸ್ಟಮೆಟಿಕ್ ಆಗಿ ಒಬ್ಬ ಸೇಲ್ಸ್ ಹೆಂಗಾಗಬೇಕು, ಇವತ್ತು ಗ್ರಾಹಕನ ಮನಸ್ಥಿತಿ ಏನು, ಹೊಸ ಜಗತ್ತಿನಲ್ಲಿ ಹೊಸ ನಿಯಮಗಳೇನು, ಅವ್ನು ತಿಳಿಸ್ಕೊಡೋದೊಂದು ಸೇಲ್ಸ್ ಮೇಲೆ ಒಂದು ಒಳ್ಳೆ ಕೋರ್ಸ್ ಬರ್ತಾ ಇದೆ ಸರ್, ಸೇಲ್ಸ್ ಚಾಂಪಿಯನ್ಸ್ ಅಂತ ಹೇಳಿ ಕನ್ನಡದಲ್ಲಿ, ಎಲ್ಲ ಕನ್ನಡದಲ್ಲಿ.
ಓಕೆ ಓಕೆ.
ಮತ್ತೆ ಇವೆಲ್ಲ ಸರ್ ಈ ಬೈ ಜನವರಿ ಇವೆಲ್ಲ ಇಂಪ್ಲಿಮೆಂಟ್ ಆಗ್ತಾವೆ ಸರ್.
ಇನ್ನು ಮುಂದಕ್ಕೆ ಇವೆಲ್ಲ ಇದೆ. ಏ, ಅವೊಂದಿಷ್ಟು ನೀವು ನಮಗೆ ಕಲಿಸ್ಬಿಟ್ರೆ ನಮ್ಮನ್ನು ಹಿಡಿಯೋರು ಯಾರು ಇಲ್ಲ ನೋಡ್ರಿ.
ಹೌದು ಹೌದು, ರೈಟ್ ಸರ್.
ಬೇಕಾದಷ್ಟು ಕಾನ್ಫಿಡೆಂಟ್ ಬಂದ್ಬಿಟ್ಟಿದೆ ಸರ್. ಈಗ ನಾವು ಜೋರ್ ಜೋರಾಗಿ ಮಾತಾಡಕ್ ಶುರು ಮಾಡಿದ್ವಿ ಈಗ, ಯಾಕೆಂದ್ರೆ ಕಾನ್ಫಿಡೆಂಟ್ ಲೆವೆಲ್ ಇದೆ.
ಹಾಂ ಸರ್, ಹಾಂ ಹೌದು ಹೌದು ಹೌದು, ಹಾಂ ಸರ್,
ಅಂದ್ರೆ ಒಂದು ಹೆದರಂಗಿಲ್ಲ. ಮೊದಲು ಏನು ಹೆದರ್ತಿದ್ವಿ, ಎಲ್ಲಿ ತಪ್ಪು ಮಾತಾಡ್ಬಿಡ್ತೀವೋ ಏನೋ ಅಂತ.
ಹೌದು
ಈಗ ಏನಾಗತ್ತೆ ನೋಡೋಣ. ಇರೋದು ಆಫೀಸ ಸರ್ ಇದು?
ಹೌದು ಸರ್, ಸಣ್ಣ ಆಫೀಸು, ಶಾಂತವಾದ ಆಫೀಸ್ ನಮ್ದು.
ಓಕೆ. ಹಾಂ, ಓಕೆ. ಹೌದು, ಈ ವಾತಾವರಣನೇ ಹಂಗಿದೆ.
ಹ್ಮ್ ಹ್ಮ್
ವಿಸ್ತಾರ ಜಿಂದಗಿ ಆಫೀಸ್.
ಹ್ಮ್
ಓ, ನಾವು ಇಲ್ಲಿಂದಾನೇ ನೀವು ಮಾತಾಡ್ತಿದ್ರಿ, ಇದೇ ಆಫೀಸಿಂದ ಇಲ್ಲೇ ಎಲ್ಲ ನಮ್ಮ ವಿಡಿಯೋಗಳು ಬರ್ತಿತ್ತು.
ಹ್ಮ್ ಹೌದು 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 ಸರ್.
ಆ ಜಾಗ ಅಲ್ವಾ ಇದು? ಹಾಂ ಹಾಂ.
ಇಲ್ಲೆಲ್ಲ ಆಪರೇಷನ್ ಸರ್ ಇದು.
ಎಷ್ಟು ಜನ?
ಇಲ್ಲಿ 4 ಜನ ಸರ್ ಅಷ್ಟೇ ಸರ್.
4 ಜನ. ಸಿಂಪಲ್,
ಸರ್ ಅಷ್ಟು ಸಾಕು, ಅದು ಭಾಳ ಆಯ್ತು.
ಅದು ಭಾಳ ಆಯ್ತು.
ಇವತ್ತಿನ ಜಗತ್ತಿನಲ್ಲಿ ಭಾಳ ಜನ ಇದ್ರೆ ದೊಡ್ಡ ಕಂಪನಿ ಆಗುತ್ತೆ ಅಂತಿಲ್ಲ, ಬಟ್ ಒಳ್ಳೆ 4 ಜನ ಇದ್ರೆ ಒಳ್ಳೆ ಕಂಪ್ನಿ ಆಗುತ್ತೆ
ಹಾಂ ಹ್ಞೂ ಹ್ಞೂ ಬಟ್ ಇದನ್ನು ಮಾಡೋದಕ್ಕೆ ತುಂಬ ಪ್ರೊಸೆಸ್ ನೀವು ಟೈಮ್ ತಗೊಂಡ್ರಿ ಅನ್ಕೋತೀನಿ.
ಇರ್ತದೆ ಸರ್. ಮೊದಲಿಗೆ ಇರ್ತದೆ ಸರ್. ಅದು ಚಿಂತನೆ ಭಾಳ ಇರುತ್ತಲ್ಲ ಸರ್, ಯಾಕೆ ಮಾಡ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್.
ಚಿಂತನೆ ಭಾಳ ಇರುತ್ತೆ. ಹಾಂ ಹ್ಞೂ
ಹೆಂಗೆ ಮಾಡ್ಬೇಕು ಅನ್ನೋದು 100 ದಾರಿ ಇದ್ದಾವೆ.
ಹಾಂ
ಯಾಕೆ ಮಾಡಬೇಕು ಅಂತ ನಮ್ಗೆ ಕಂಪ್ಲೀಟಾಗಿ ಅರ್ಥ ಆಯ್ತಂದ್ರೆ ಅದ್ರಲ್ಲಿ ನಾವು ತೊಡ್ಕೊಳ್ತೇವೆ.
ಹಾಂ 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 ಹಾಂ
Why is very important sir. ಯಾರಿಗೇ ಇರಲಿ, ಈಗ ನಾಳೆ ನಮ್ಮ ಮಗ ಇಂಜಿನಿಯರಿಂಗ್ ಮಾಡ್ಬೇಕಂದ್ರೆ ಯಾಕೆ ಅಂತ ಕೇಳಬೇಕು, ಹೌದಾ?
ಹಾಂ ಹಾಂ
ಮದುವೆ ಆಗ್ತಾನೆ, ಯಾಕೆ, ಉದ್ದೇಶ ಏನು?
ಹಾಂ ಹಾಂ ಹಾಂ.
ಆ ಯಾಕೆ ಕ್ಲಿಯರ್ ಆಗಿಲ್ಲ ಅಂದ್ರೆ ಅರ್ಧ ದಾರಿಗೆ ಹೋಗಿ ನಿಂತ್ಬಿಡ್ತಾನೆ ಅವನು.
ಓ, ಸ್ಪಷ್ಟ. ಅದು ಇದು mostly ಓದೋದ್ರಲ್ಲಿ.
So why is very important.
ಹ್ಞೂ ಅದು ಯಾವಾಗ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್.
ಸರ್, ಆ ಪ್ರಶ್ನೆ ಕೇಳ್ತಾ ಇರ್ಬೇಕು. ಹೌದು, ಈಗ ನಾನು ಒಂದು ಆನ್ಲೈನ್ನಲ್ಲಿ ಬರಬೇಕು ಅಂದ್ರೆ ಯಾಕೆ, ಏನ್ ನನ್ನ ಉದ್ದೇಶ?
ಹಾಂ
ದುಡ್ಡು ಮಾಡ್ಬೇಕಂತ, ಇಲ್ಲ ಬಹಳ ನನಗೆ ಹೆಸರು ಬರ್ಲಂತ, ಇಲ್ಲ ಯಾರ್ದೋ ಒಬ್ಬರು ಸಮಸ್ಯೆ ಪರಿಹಾರ ಆಗುತ್ತಂತ, ಯಾಕೆ ಅಂತ.
ಹಾಂ
ದುಡ್ಡು ಮಾಡ್ಬೇಕನ್ನೋನ್ ಏನ್ ಮಾಡ್ತಾನೆ, ಏನೇನೋ ಕಮಿಟ್ಮೆಂಟ್ ಕೊಟ್ಬಿಡ್ತಾನೆ ಆನ್ಲೈನಲ್ಲಿ. ಈಗ ನಾ ದುಡ್ಡಲ್ಲೇ ಮಾಡ್ಬೇಕಿತ್ತಂದ್ರೆ ಸರ್, 66 ದಿವಸ ಕೋರ್ಸ್ ಬದಲಿ ನಾನು 6 ದಿವಸದ ಕೋರ್ಸು 3 ದಿವಸದ ಕೋರ್ಸ್ ಮಾಡಿ ಮುಗಿಸ್ಬಿಡ್ಬೋದಿತ್ತು.
ಹ್ಞೂ ಹ್ಞೂ
ಹೌದಾ? ಏನೇನೋ ದೊಡ್ಡ ದೊಡ್ಡದು ಹೇಳಿ ನೀವು ಹಿಂಗೆ ಮಾಡಿದ್ರೆ ನಿಮ್ ಈಗ ಹೇಳ್ತಾರಲ್ಲ ಸರ್, 3 ದಿವಸ ಕೋರ್ಸ್ ಅಟೆಂಡ್ ಆಗಿ ಕೋಟ್ಯಾಧಿಪತಿ ಆಗಿ.
ಹ್ಞೂ ಹ್ಞೂ
ಅವರು ಅಟೆಂಡ್ ಆದವ್ರು ಆಗ್ತಾರೋ ಇಲ್ಲ, ಬಟ್ ಅವನಾದ್ರೂ ಆಗ್ತಾನೆ. <laughs> ಸೊ ಅದು ಮಾರ್ಕೆಟಿಂಗ್ ಮಾಡೋದು ಬಹಳ ಈಸಿ ಸರ್.
ಹಾಂ ಹಾಂ
ಉದ್ದೇಶ ಒಂದೇನು ದುಡ್ಡು ಮಾಡೋಕಿದೆ, ಯಾಕಂದ್ರೆ ಇಷ್ಟು ಜಗತ್ತು ವಿಶಾಲವಾಗಿದೆ, 140 ಕೋಟಿ ಜನ, ಅದ್ರಲ್ಲಿ ಇವನು ಬಂದವನು ನೆಕ್ಸ್ಟ್ ಟೈಮ್ ಬರೋದಿಲ್ಲ, ಅದಕ್ಕೆ ಇನ್ನೊಬ್ಬನ್ ಬರ್ತಾನೆ.
ಹಾಂ ಹಾಂ
ಅದಕ್ಕೆ ಮಾರ್ಕೆಟಿಂಗ್ ಮಾಡಿ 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 ಜನಂತು. ಬಟ್ ನಮ್ಮ ಉದ್ದೇಶ ಅದಿಲ್ಲ, ನನ್ನ ಜೊತೆ 66 ದಿವಸ ಇರ್ಬೇಕು ಅವ್ರು.
ಹ್ಞೂ
ಇಲ್ಲ ಅಂದ್ರೆ ಬದಲಾವಣೆ ಬರೋದಿಲ್ಲ ಸರ್. ಯಾಕಂದ್ರೆ ಮನಸ್ಸು ಹಂಗಿದೆ.
ಹ್ಞೂ
66 ಡೇಸ್ ಅದಕ್ಕೆ ಬೇಕಂತ ಹೊಸ ರಿಸರ್ಚ್ ಹೇಳುತ್ತೆ. ಅಂದ್ರೆ 66 ದಿವಸನೂ ಕಂಪ್ಲೀಟ್ ಇರ್ಬೇಕಂತಲ್ಲ, ದಿನದ ಅರ್ಧ ಗಂಟೆ, 20 ನಿಮಿಷ, 15 ನಿಮಿಷ ಅವು ಏನಿರ್ತವೆ ಆ ಪ್ರೊಸೆಸ್ನಲ್ಲಿ ತೊಡಗಬೇಕು ಅವನು. ಅವಾಗ ಮನಸ್ಸಿನಲ್ಲಿ ಹೊಸ ಒಂದು ವಿಚಾರಗಳು ಚಾಲು ಆಗ್ತವೆ.
ಹ್ಞೂ ಹ್ಞೂ
ಅವಾಗ ಹಾ ಹಿಂಗೆ ಮಾಡ್ಬೋದಲ್ಲ ಅಂತ ಒಂದು ಕಲ್ಪನೆ ಬರುತ್ತೆ. ಈಗ ಸುಮ್ಮನೆ ಮತ್ತೆ 2-3 ದಿವಸದಲ್ಲಿ ಟ್ರೈನಿಂಗ್ ಮಾಡಿ ಅವು ಜೀವನಾನೇ ಚೇಂಜ್ ಆಗ್ಬಿಡುತ್ತಂದ್ರೆ ನಾನ್ಯಾಕೆ ಈ ಎಲ್ಲ ಕಂಪ್ನಿ ಗಿಂಪ್ನಿ ಮಾಡಲಿ ಸರ್? ನಾನು ಒಂದು ಮಠ ಹಾಕೊಳ್ತೇನೆ, ದೊಡ್ಡ ಸ್ವಾಮೀಜಿ ಆಗ್ತೇನೆ, ಜಗದ್ಗುರು ಆಗಿ ಬಾರಪ್ಪ ನಿನ್ ತಲೆ ಮುಟ್ಟಿದ್ರೆ ನಿನ್ ಜೀವನಾನೇ ಚೇಂಜ್ ಆಗುತ್ತೆ ಅನ್ಬೋದಲ್ಲ.
ಹಾಂ,
ಹಂಗಿರೋದಿಲ್ಲ ಸರ್. ನೋಡಿ ಸರ್, ಯಾರಾದ್ರೂ ಚೇಂಜ್ ಮಾಡಿದಾರ ಹಂಗೆ 3 ದಿವಸದಲ್ಲಿ ಯಾರನ್ನಾದ್ರೂ?
ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಹಾಂ, ಇನ್ನು ಇದು ಅಷ್ಟು ಫುಲ್ ಆಫೀಸೇ ಅದನ್ನು ಬಳಸಿರೋದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಆಫೀಸ್ ಸರ್ ಇದೆ, ಆರಾಮ್ ಶಾಂತವಾಗಿದೆ.
ಓಕೆ.
ಪಕ್ಕಕ್ಕೆ ಒಂದು ಗ್ಯಾರೇಜ್ ಇದೆ, ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಗ್ಯಾರೇಜ್ನಲ್ಲೇ ಸ್ಟಾರ್ಟ್ ಆಗಿರೋದಲ್ಲ.
ಹಾಂ, ಹೌದಾ?
<laughs> ಹೌದು. ಹ್ಮ್ ಹೌದು ಹೌದು ಸರ್, ದೊಡ್ಡ ದೊಡ್ಡ ಕಂಪ್ನಿಗಳು ಇವತ್ತು ಆಪಲ್ ಇರಲಿ, ಮೈಕ್ರೋಸಾಫ್ಟ್ ಇರಲಿ, ಎಲ್ಲ ಗ್ಯಾರೇಜ್ನಲ್ಲೇ ಸ್ಟಾರ್ಟ್ ಆಗಿರೋದು.
ಒಂದು ಗ್ಯಾರೇಜ್ ಸಾಕು ಶುರು ಹಾಕ್ಬೇಕಂದ್ರೆ. ಹಾಂ ಹಾಂ.
ಸೊ ನಮ್ಮದು ಗ್ಯಾರೇಜ್ ಇದೆ
ಏನು ಸರ್ ಇದು ಗ್ರೂಪ್ ಫೋಟೋ?
ಸರ್. ಇವೆಲ್ಲ ನಾವು ಇದೇನು ಕಾರ್ಪೊರೇಟ್ ಟ್ರೈನಿಂಗ್ಸ್ ಮಾಡ್ತೀವಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಕಾರ್ಪೊರೇಟ್ಸ್ ಅಂದರೆ ಈಗ ಟಾಟಾ ಮೋಟರ್ಸ್ ಇರ್ಬೋದು, ಟಾಟಾ ಮಕೋಪೋಲೋ ಇರ್ಬೋದು, ಹೊಸಪೇಟ್ ಸ್ಟೀಲ್ ಇರ್ಬೋದು, ಜಿಂದಾಲ್ ಇರ್ಬೋದು, ಸೊಸೈಟಿ ಜನರಲ್ ಇರ್ಬೋದು, IT companies, ಇಂಥ ಒಂದು 64 ಕಂಪ್ನಿಗಳ ಜೊತೆ ನಾನು ಅವ್ರಿಗೆ ಟ್ರೈನಿಂಗ್ ಮಾಡ್ತೇನೆ ಸರ್.
ಕಾರ್ಪೊರೇಟ್. ಹಾಂ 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 ಹಾಂ. ಏನು ಸ್ಕಿಲ್ಲನ್ನು ಹೇಳ್ಕೊಡ್ತೀರಿ ಸರ್ ಅಲ್ಲಿ?
ಅಲ್ಲಿ ಅವ್ರದ್ದು ಒಂದು ಅವ್ರದ್ದು ಪ್ರೊಡಕ್ಟಿವಿಟಿ ಚೆನ್ನಾಗಾಗಬೇಕು, ಅಂದರೆ ಕಡಿಮೆ ಎಫರ್ಟ್ ಹಾಕಿದ್ರು ಒಳ್ಳೆ ರಿಸಲ್ಟ್ ಬರೋಂಗೆ ಹೆಂಗೆ ಮಾಡೋದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಪರ್ಫಾರ್ಮೆನ್ಸು, ಅವ್ನು ಒಳ್ಳೆ ಪರ್ಫಾರ್ಮ್ ಮಾಡಬೇಕು ಎಂಪ್ಲಾಯೀಸು. ಮೂರನೇದು ಅವ್ರ ಪ್ರಾಫಿಟ್ ಚೆನ್ನಾಗಾಗಬೇಕು. ಒಂದು 100 ಕೋಟಿಯ ಕಂಪ್ನಿ 500 ಕೋಟಿಗೆ ಹೋಗ್ಬೇಕಂದ್ರೆ ಏನು ಮಾಡಬೇಕು ಅದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಾವೇನು ಮಾಡ್ತೇವೆ, ಅವರ ಕಂಪ್ನಿಯಲ್ಲೇ ಹೋಗಿ ಟ್ರೈನಿಂಗ್ ಮಾಡೋದು ಕೆಲವೊಂದು ಇರ್ತವೆ.
ಹ್ಞೂ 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 ಹ್ಞೂ
ಕೆಲವೊಂದು ನಾವು ಅವ್ರನ್ನ ಔಟ್ ಬೌಂಡ್ ಕರ್ಕೊಂಡು ಹೋಗ್ತೇವೆ. ಈಗ ದಾಂಡೇಲಿ ಜಂಗಲ್ ರಿಸಾರ್ಟ್ಗೆ, ಇಲ್ಲ ಬೆಂಗಳೂರು ಅಂದರೆ ಬನ್ನೇರುಘಟ್ಟಾಗೆ, ಅಲ್ಲಿ ಹೋಗಿ 3 ದಿವಸ ನಮ್ಮ ಜೊತೆ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಕುಲಂಕುಷವಾಗಿ ಡಿಸ್ಕಸ್ ಮಾಡ್ತೀವಿ ಏನಾಗ್ತಾ ಇದೆ ಏನಿಲ್ಲ ಅಂತ.
ಹ್ಞೂ.
ಅದೊಂದು ಟೈಪ್ ಟ್ರೈನಿಂಗ್ ಸರ್ ಅದು.
ಹೌದಾ?
ಯಾಕಂದ್ರೆ ಟಾರ್ಗೆಟ್ ಓರಿಯೆಂಟೆಡ್ ಅದು.
ಹಾಂ ಹಾಂ
ಆ ಒಂದು ಎಕ್ಸ್ಪೀರಿಯನ್ಸ್ ನಮ್ಗೆ ಇಲ್ಲಿ ಹೆಲ್ಪ್ ಆಗ್ತಾ ಇದೆ ಸರ್. ಹೆಂಗೆ ಒಬ್ಬ ನಮ್ಮಲ್ಲಿ ಒಬ್ಬ ವಿಸ್ತಾರ್ ಜಿಂದಗಿ ಒಬ್ಬ ಜಾಯಿನ್ ಆದ್ರೆ ಅವ್ನು ಕರ್ಕೊಂಡೋಗಿ ಅಲ್ಲಿ ಮುಟ್ಟಿಸ್ಬೇಕಂದ್ರೆ, ಈಗ ಒಂದು 100 ಕೋಟಿ ಕಂಪ್ನಿನ 500 ಕೋಟಿಗೆ ಒಯ್ತೇವೆ ಅಂದ್ರೆ ಅದಕ್ಕೊಂದು ಪ್ರೊಸೆಸ್ ಇರುತ್ತಲ್ಲ ಸರ್, ಆ ಪ್ರೊಸೆಸ್ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೇವೆ ನಾವು.
ಅದನ್ನ ಹಾಂ ಹ್ಞೂ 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 ಓ
ಅದಕ್ಕೆ ಆ ಮನುಷ್ಯನ ತಲೆ ಹೊಡೆದು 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 ಅಲ್ಲಿಗೆ ತೊಗೊಂಬರೋದು ಅವನ್ನ. ಇಷ್ಟೇ ಏನೋ ಪ್ರೀತಿಯಿಂದ ಹೊಡಿತೇವೆ, ಅಲ್ಲಿ ಸ್ವಲ್ಪ ರಫ್ ಇರ್ತೇವೆ, ಯಾಕಂದ್ರೆ ಅಲ್ಲಿ ಕಡಿಮೆ ಸಮಯ ಇರುತ್ತೆ, ದೊಡ್ಡ ಟಾರ್ಗೆಟ್ ಇರುತ್ತೆ.
ಓಕೆ. ಹಾಂ
ಸೊ ಇವೆಲ್ಲ ಈಗ ಟಾಟಾ ಮೋಟರ್ಸ್ ಇದು ಸರ್, ಇವು ಕಂಟಿನ್ಯೂಸ್ ಬ್ಯಾಚಸ್ ಇರ್ತವೆ.
ಹಾಂ ಹಾಂ ಅಂದರೆ ಕಂಟಿನ್ಯೂ ಅಂದ್ರೆ ಅದ್ರ ಜೊತೆಗೆ ನೀವು ನಿರಂತರವಾಗಿ ಸಂಪರ್ಕದಲ್ಲಿ
ಜಿಂದಾಲದ್ದು ಕಂಟಿನ್ಯೂಸ್ ಬ್ಯಾಚ್. ಹಾಂ ಸರ್, ನಾವು ಹೋದ್ರೆ ಈಗ ನಾನು ಧಾರವಾಡ ಬಿಟ್ಟರೆ ಒಂದು ಓಕೆ 7-8 ದಿವಸ ಆದ್ಮೇಲೆ ಮತ್ತೆ ವಾಪಸ್ ಬರ್ತೇನೆ. ಸೊ ಒಂದು ತಿಂಗಳಿಗೆ ಒಂದು 5-6 ದಿವಸ ಅಷ್ಟೇ ಇಲ್ಲಿರೋದು.
ಹಂಗೆ. ಹಾಂ, ಹಂಗೆ ಪ್ರತಿ ಇಯರ್ ನಡೆಯುತ್ತೆ, every month.
Every month sir, every month training ಇರ್ತಾವೆ ಸರ್. ಈಗಂತೂ ಈಗ ಡಿಸೆಂಬರ್, ಜನವರಿ, ಫೆಬ್ರವರಿ ಅಂತೂ ಭಾಳ ಟ್ರೈನಿಂಗ್ ಸಿಗ್ತವೆ.
ಓಹೋ, ಆ ಬಿಡುವಿನ ಸಮಯದಲ್ಲಿ ಮತ್ತೆ ಇಂಥವೆಲ್ಲ ಕೋರ್ಸ್ ಮಾಡ್ತೀರಿ ನೀವು.
ಹೌದು ಹೌದು ಹೌದು.
ಯಪ್ಪ, ತಲೆಗೆ ಅದು ಎಷ್ಟು ಜಾಗ ಇದೆಯೋ, ಅದು ಹೆಂಗೆ ಕತೆ ಗೊತ್ತಿಲ್ಲ. ಹಾಂ, ಇದರಲ್ಲೇ ಒಂದು ಅಡುಗೆ ಮನೆ ಇದೆಯಾ?
ಇದು ಅಡುಗೆ ಮನೆನೇ. ನಾವು ಈಗ ನಮ್ದು ಅಡುಗೆ ಮನೆ ಇಲ್ಲಿ ಕುಕ್ ಆಗುತ್ತೆ ಸರ್. ಅಂದ್ರೆ ನಮ್ಮ ಕೋರ್ಸ್ಗಳು ಈ ಡಿಸೈನ್ ಆಗೋ ಸೆಕ್ಷನ್ ಇದು.
Okay okay. ಹಾಂ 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 ಹಾಂ
ಡಿಸೈನ್ ಆಗ್ತವೆ. ಅಂದ್ರೆ ನಾವೇನು ವಿಡಿಯೋಸ್ ಮಾಡಿರ್ತೇವೆ ಅದ್ರದ್ದು ಎಡಿಟಿಂಗು ಎಲ್ಲ ಆಗೋದೆಲ್ಲ ಇಲ್ಲೇ ಬರೋದು.
ಹಾಂ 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 Okay okay. ಈಗ ಬೇರೆ ಯಾರಾದರೂ ಈ ಥರದ್ದು ಈ ಹುಡುಗರು, ಹೊಸ ಹುಡುಗರು ಸರ್, ನಾನು ಏನಾದರೂ ಈ ಪ್ಲಾಟ್ಫಾರ್ಮ್ ಬಳಸ್ಕೊಂಡು ದುಡಿಬೋದಾ, ಆಗೋದಾದರೆ ಹೇಗೆ ಮಾಡ್ಬೋದು ಅನ್ನೋದೊಂದು.
ಮಾಡ್ತಾರೆ ಸರ್. ಸರ್, ಅವ್ರದ್ದೊಂದು ಏನು ಒಂದೇ ಒಂದು ಪ್ರಶ್ನೆ ಕೇಳ್ಕೋಬೇಕು ಸರ್. ಈ ಜಗತ್ತಿನಲ್ಲಿ ಇಷ್ಟು ಸಮಸ್ಯೆಗಳಿದಾವೆ, ಪರಿಹಾರ ಕೊಡ್ಬೇಕಂದ್ರೆ ಫಿಸಿಕಲಿ ಹೋಗಿನೂ ಪರಿಹಾರ ಕೊಡ್ಬೋದು, ಇಲ್ಲ ಆನ್ಲೈನ್ನಲ್ಲಿ ನಾವು ಪರಿಹಾರ ಕೊಡ್ಬೋದು.
ಹ್ಞೂ ಹ್ಞೂ
ಬಟ್ ಯಾವ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅನ್ನೋದು ಅವ್ನು ಹುಡುಕ್ಬೇಕು.
ಹಾಂ ಹಾಂ ಅಲ್ಲೇ
ಈಗ ನಾನು ಮಾಡಿದ್ದೇನೆ, ಈಗ ನಾನು 21ನೇ ಶತಮಾನದ ಪಾಲಕರು, ಅದಕ್ಕೆ ಗೊತ್ತಾದ್ರೆ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ, ಪ್ರತಿಯೊಂದು ಮಗುವಿನಲ್ಲಿ ಒಂದು ಸ್ಮೈಲ್ ಇರುತ್ತೆ ಅಂತ ನಂದೊಂದು ಥಾಟ್ ಇದೆ. ಈಗ ಮಹೇಶ್ ಮಾಷಾಳ್ ಮಾಡಿದ್ದಾರೆ, ಅದಕ್ಕೆ ನಾನು ಅಂಥದ್ದೊಂದು ಮಾಡ್ಬಿಡ್ತೇನೆ ಅಂತಂದ್ರೆ ಮೋಸ್ಟ್ಲಿ ಮಜಾ ಬರೋದಿಲ್ಲ ಅವನಿಗೆ.
ಹ್ಞೂ ಮಜಾ ಬರೋದಿಲ್ಲ. ಹಾಗಾಗಿ ಅವ್ರಿಗೆ ಏನು
ಈಗ ತಾವುಗಳು ನೋಡಿ ಸರ್, ನೀವು ಮಾಡೋದು ನಾನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಈಗ ನೋಡಿ, ಪ್ರತಿ ದಿವಸ ನೀವು ಒಬ್ಬರನ್ನ ಕವರ್ ಮಾಡ್ತೀರಾ, ಪ್ರತಿ ದಿವಸ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ರೈಟ್? ನಂದು ಇಷ್ಟೆಲ್ಲ ಫೆಸಿಲಿಟಿ ಇದ್ರೂ ನಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆಮೇಲೆ ನೀವು ಯಾರನ್ನ ಭೇಟಿ ಆಗ್ತೀರಾ? ಅತಿ ಸಾಮಾನ್ಯರನ್ನ ಭೇಟಿ ಆಗ್ತೀರಾ. 25 ರೂಪಾಯಿ ಹಾಕಿ ಇವತ್ತು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಕೊನೆ ಸ್ಟಾರ್ಟ್ ಮಾಡುವಾಗ 750 ರೂಪಾಯಿ ಇತ್ತು, ಹೌದಾ?
ಹ್ಞೂ
ಬಟ್ ಇವತ್ತಿಗೆ 700 ಜನ ನಮ್ಮ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಎಂಥವ್ರನ್ನ ಅಲ್ಲಿ ತೊಗೊಂಡು ಹೋಗಿದೆ ಅಂದ್ರೆ ಅದೊಂದು ಸ್ಫೂರ್ತಿನೇ ಬೇರೆ ಸರ್.
ಹ್ಞೂ
ಯಾರೋ ಒಬ್ಬ ಕುತ್ಕೊಂಡು ಎಲ್ಲೋ ಒಬ್ಬ ಹಳ್ಳಿ ಕುತ್ಕೊಂಡು ಅಂಥವು ಮಾಡೋಣ, ನನಗೆ ಯಾಕೆ ಮಾಡೋಕ್ಕಾಗಿಲ್ಲ, ನಾನು ಮಾಡೋ ತಡಿ ಏನ್ರ ಮಾಡೋಣ ಅಂತಂತಾರೆ, ಹೌದಾ?
ಹ್ಞೂ ಹ್ಞೂ
ಮಾಡ್ತೇನಿ ಅಂತ ಡಿಸೈಡ್ ಮಾಡಿದ್ಮೇಲೆ ಹೆಂಗೆ ಮಾಡಬೇಕು ಅಲ್ಲಿ ನಾವು ಮಾಡ್ತೀವಿ.
ಅದನ್ನ ನೀವು ಮಾಡ್ತೀರಿ.
<laughs> ನೀವು ಮಾಡೋ ಕೆಲಸ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾ ದಿನ ದಿನ ಎಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಯಾಕಂದ್ರೆ ನಿಮ್ಗೊಂದು ಸ್ಫೂರ್ತಿ ಅದು, ನಿಮ್ಗೆ ಅದ್ರಾಗ ಮಜಾ ಬರ್ತೈತಿ.
ಹಾಂ, ಹೌದು
ಈಗ ನನ್ನ ಇಂಟರ್ವ್ಯೂ ತಗೊಳತ್ರಿ, ಇದ್ರಾಗ ನಿಮ್ಗೆ ಮಸ್ತ್ ಮಜಾ ಬರ್ತೈತಿ, ಹೌದಾ?
ಹೌದು.
ಬಟ್ ಈಗ ಮಹೇಶ್ ಮಸಾಳ್ ನೀನು ಚಲೋ ಮಾತಾಡ್ತಿ, ಅದಕ್ಕೆ ನೀನು ಇಂಥದ ಮಾಡೋದು ನಂಗೆ ಆಗೋದಿಲ್ಲ.
ಹಾಂ ಹಾಂ ಹಂಗೆ ಯಾರು ಮಾಡಲೂಬಾರ್ದು.
ಮಾಡಿ ಹೋಗ್ಬಾರ್ದು ಸರ್. ನಮ್ದು ನನ್ನ ಕ್ಯಾರೆಕ್ಟರ್ ಮ್ಯಾಚ್ ಆಗೋದಿಲ್ಲಲ್ಲ ಅದು. ನಂಗೆ ಲೈಕ್ ಆಗುತ್ತೆ, ಬಟ್ ಕ್ಯಾರೆಕ್ಟರ್ ಮ್ಯಾಚ್ ಆಗೋಲ್ಲಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನನ್ನ ಕ್ಷೇತ್ರ ಏನು, ಮಾಡು ಅಂತ ಸ್ಫೂರ್ತಿ ತುಂಬಿದವ್ರು ನೀವಿರ್ತೀರಾ.
ಹ್ಮ್ ಹ್ಮ್
ಅವ್ನು ಮಾಡಬೇಕು ಅಂತ ಓಡಾಡ್ತಿರ್ತಾನೆ, ಹೆಂಗೆ ಮಾಡ್ಬೇಕಂತ ನಾ ಹೇಳ್ಕೊಡ್ತೇನೆ.
ಹ್ಮ್
ಯಾಕೆ ನಾ ಮೆಥಡ್ಸು, ಟೆಕ್ನಿಕ್ಸು, ಟೂಲ್ಸು ಕೊಡೋದು.
ಹ್ಮ್
ಯಾಕಂದ್ರೆ ಯಾವುದೇ ಸ್ಕೂಲು ಕಾಲೇಜಿನಲ್ಲಿ ಬರೀ ಫಿಲಾಸಫಿ ಹೇಳ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಮೆಥಡ್ಸು, ಟೂಲ್ಸು, ಟೆಕ್ನಿಕ್ಸು ಇಲ್ಲ ಅಂದರೆ ನಾವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಓ ಓ.
ಹೌದಾ ಸರ್? ಈಗ ನೀವು ಇದನ್ನ ಈಗ Badukina Butthi ಇಷ್ಟು ವರ್ಷ ಮಾಡಿದೆ, ಇಷ್ಟು ವರ್ಷದಲ್ಲಿ ಎಷ್ಟು ಬದಲಾವಣೆ ತಂದಿರ ಸರ್? ಅವೇನು ಅಡಿಷನಲ್ ಬದಲಾವಣೆ, ಹಿಂಗೆ ಮಾಡಿ ನೋಡು ನೋಡು, ಹಂಗೆ ಮಾಡಿ ನೋಡು ಅಂದ್ರೆ ಅವೇ ಟೆಕ್ನಿಕ್ಸ್.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನೀವು ಟೆಕ್ನಿಕ್ಸ್ನ ಒಂದು ಕೂಡ ಹಾಕಿ ನೀವೊಂದು ಕೋರ್ಸ್ ರೆಡಿ ಮಾಡಿದ್ರೆ ಅದು ಒಳ್ಳೇದು ಹೋಗುತ್ತೆ ಮಾರ್ಕೆಟ್ನಲ್ಲಿ.
ಹಂಗೆ.
ಹೌದಾ ಸರ್? ಭಾಳ ಜನಕ್ಕೆ ಯೂಟ್ಯೂಬ್ ಮಾಡ್ಬೇಕಂತಿದೆ, ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ಲ, ಅದಕ್ಕೆ ಏನು ಕನ್ಸಿಸ್ಟೆನ್ಸಿ ಬೇಕಂತ ಗೊತ್ತಿಲ್ಲ.
ಹಾಂ ಹಾಂ.
ನೀವು ಅದು ತಿಳಿಸಿ ಹೇಳಿದ್ರೆ ಅದೇ ಒಂದು ಕೋರ್ಸ್ ಆಗುತ್ತೆ ಅಷ್ಟೆ.
ಅದ್ಭುತ. ಓಹೋ, ಪ್ಲಾಟ್ಫಾರ್ಮ್ ಬೇಕಾದಷ್ಟಿದೆ ನಾವು.
ಇದಾರೆ ಸರ್. ಸರ್ ಎಷ್ಟು ಪಾಪ್ಯುಲೇಷನ್ ಇರೋದು ಸರ್?
ಓಕೆ.
ಒಂದು 140 ಕೋಟಿ ಪಾಪ್ಯುಲೇಷನ್ ಅಲ್ಲಿ ಈಗ ನಾವು ಕವರ್ ಮಾಡಿದ್ದು 3,500.
ಹಾಂ ಹಾಂ.
ಇನ್ನೂ ಎಷ್ಟು ಜನ ಇದ್ದಾರೆ ಸರ್?
<laughs> ಅಯ್ಯೋ ಅದ್ಭುತ.
ಬನ್ನಿ ಸರ್, ಪ್ಲೀಸ್ ಕಮ್.
ಓಕೆ,
ಇಲ್ಲಿ ಬರ್ತೀರಾ?
ಇದು ನಿಮ್ಮ ಆಫೀಸು.
ಹಾ ಸರ್, ನಾ ಇಲ್ಲಿ ಕೂತ್ಕೊಳ್ಳೋದು.
ವಿಡಿಯೋದಲ್ಲಿ ಬೇಕಾದಷ್ಟು ಇದನ್ನ ನೋಡಿರ್ತೀವಿ.
ಕೂತ್ಕೊಳ್ಳಿ ಸರ್.
ಹಾಂ ಅಲ್ವಾ? ಇಲ್ಲಿ ಎಷ್ಟು ಕಥೆಗಳು ನಮಗೆ ಬೇಕಾಗಿದ್ದು ಇಲ್ಲಿ ಸಿಕ್ಕಿದೆಯಪ್ಪ.
ಹಾ
ಒಂದಿಷ್ಟು ಪರಿಹಾರನೇ ಸಿಕ್ಬಿಟ್ಟಿದೆ ನಮಗೆ. ಕುತ್ಕೊಂಡ ಫಸ್ಟ್ ಏನು ಬೇಜಾರಾಗ್ಬಿಟ್ರೆ ಫಸ್ಟ್ ಒಂದು ಯಾವ್ದಾರ ವಿಡಿಯೋ ನೋಡಿರೋ, ಆಮೇಲೆ ತಲೆ ಕೆಡಿಸ್ಕೊಂಡು ನಿಮ್ದೆಲ್ಲ ನೋಡಿ ಮುಗಿಸುವಾಗ ಆನ್ಸರ್ ಸಿಕ್ಕಿರುತ್ತೆ ನಮಗೆ.
ಹಾ ಸರ್, ಹೌದೌದು.
ಎದ್ದು ಜಾಡಿಸ್ಕೊಂಡು ಹೊರಟ್ಬಿಡ್ತೀವಿ ಸುಮ್ಮ ತಲೆ ಮ್ಯಾಗ ಅಂತ.
ಇಲ್ಲ ಸರ್, ನಾ ಯೂಸಲಿ ಭಾಳ ಜನ ಅದನ್ನ ಹೇಳ್ತಾರೆ ಸರ್, ನಾ ಭಾಳ ಹಿಂಗಿದ್ದೆ, ಡಿಪ್ರೆಷನ್ ಇದ್ದೆ, ನಿಮ್ದೊಂದು ವಿಡಿಯೋ ನೋಡಿದೆ, ಅಕಸ್ಮಾತ್ ಒಂದು ವಿಡಿಯೋ ನೋಡಿದೆ ಸರ್, ಅದರಿಂದ ನಾನು ಹೊಸ ವಿಚಾರ ಮಾಡ್ಲಿಕ್ಕತ್ತೆ ಅಂತ.
ಹಾಂ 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 ಹಾಂ
ಸೊ ಅದೆಲ್ಲ ಗಾಡ್ಸ್ ಗ್ರೇಸ್ ಸರ್, ನಮ್ದು ಏನೂ ಇಲ್ಲ ಆ್ಯಕ್ಚುಲಿ. ಇದರಲ್ಲಿ ನಾಲೆಜ್ ಇರೋದು ಜಗತ್ತಿನಲ್ಲಿದೆ, ಅದೇ ನಾಲೆಜ್ ಅವ್ರಿಗೆ ಹೋಗ್ತಾ ಇದೆ. ಸುಮ್ಮನೆ ನಮ್ಮ ಹೆಸರು ಬರ್ತಾ ಇದೆ ಈಗ ಅಷ್ಟೇ. ನಮ್ಮ ಥ್ರೂ ಅವ್ನು ಕಳಿಸ್ತಾ ಇದ್ದೇನೆ ಅಂತ ಅನ್ಸುತ್ತೆ ಅಷ್ಟೇ. ನಮ್ಮ ಚಾಯ್ಸ್ ಮಾಡಿದಾನಲ್ಲ, ಅದೇ ಒಂದು ದೊಡ್ಡ ನಮ್ಮ ಪುಣ್ಯ ಅಂತ ಹೇಳ್ಬೇಕು.
ಹಾಂ.
ಹ್ಮ್ ಹ್ಮ್ ಹ್ಮ್
ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಸರ್. ಏನಂತ ಹೇಳಿದ್ರೆ, ಹಿಂಗೆ ನಮಗೆ ಈಗ ಕ್ವಶನ್ನು ಆನ್ಸರ್ ಬೇಡ ಸರ್.
ಹ್ಮ್
ಆ ಆತ್ಮೀಯತೆಯಿಂದಿಲ್ಲ, ಬಾರ ಯಾಕ ಏನಾಯ್ತಾ ನಿನಗೆ ಅಂತ ಕೇಳೋದು ಬೇರೆ ಇದೆ ಅಲ್ವಾ?
ಹ್ಮ್ ಹ್ಮ್ ಹೌದೌದು ಹೌದು
ನಮ್ಗೆ ಅದು ಆತ್ಮೀಯತೆ ಅನ್ಸೋದು. ಎಲ್ಲೋ ಅಣ್ಣ ಆಗ್ಬಿಡ್ತೀರಿ, ದೊಡ್ಡವ್ರಿಗೆ ತಮ್ಮ ಏನೇನೋ ಆಗ್ತೀರಿ ನೀವು, ಮಗ ಆಗ್ತೀರಿ, ಗುರು ಆಗ್ತೀರಿ, ಎಲ್ಲವೂ ಆಗಿರ್ತೀರಲ್ಲ.
ಹೌದು ಹೌದು ಹೌದು,
ಅದು ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್.
ಕರೆಕ್ಟ್ ಕರೆಕ್ಟ್,
ಅಂದ್ರೆ ಈಗ ನಾವು ನಾನು ಬೇಕಾದಷ್ಟು ಕಲ್ತಿದ್ದೀನಿ ಸರ್, ಹೆಂಗೆ ಡೆಲಿವರ್ ಮಾಡ್ಬೇಕು ಮಾತು.
ಹೌದು. ಹ್ಮ್
ಕೆಲವೊಂದು ಸರ್ತಿ ಏನಾಗ್ಬಿಡುತ್ತೆ, ಹೆಂಗೆ ಬೇಕಾದ್ರೂ ಆಗ್ಬೋದಿಲ್ಲ ಸರ್.
ಹ್ಮ್
ನನಗೆ ಈ ನಿಮ್ಮ ಕೆಲವೊಂದಿಷ್ಟು ವಿಡಿಯೋಗಳನ್ನ ನೀವು ಮಾತಾಡ್ತಾನೆ ಇರ್ತೀರಿ, ನಾವು ಅಲ್ಲಿರ್ತೀವಿ,
ಹ್ಮ್
ಅಲ್ಲಿ ಹೋಗ್ತಾ ಇರುತ್ತೆ ನಮ್ದು, ನಿಮ್ಮನ್ನು ಮರ್ತೇ ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿರ್ತೀರಿ.
ನಿಮ್ಗೆ ಕರ್ಕೊಂಡು ಹೋಗ್ಬಿಟ್ಟು. ಹಾ
ಹೆಂಗೆ ಈ ಮನುಷ್ಯಗೆ ಇಷ್ಟೆಲ್ಲ ಆಯ್ತು? ನನ್ಗೆ ಆಮೇಲೆ ಗೊತ್ತಾಯ್ತು, ಓದಬೇಕು, ತಿಳ್ಕೊಬೇಕು.
ಹಾ ಕರೆಕ್ಟ್,
ಬರೀ ನಾನು ಬರೀ ಮಾತಾಡ್ತಾ ಇದ್ದೀನಿ ಹಾಗಲ್ಲ, ಅದು ವಿಚಾರಗಳು ಜಗತ್ತಿನ ತುಂಬ ಇದೆ, ನಾನು ಅದನ್ನ ತಿಳ್ಕೊಂಡಿಲ್ಲ ಅಂದ್ರೆ.
ಹೌದು. ಹ್ಮ್ ಇಲ್ಲ ಸರ್, ಏನಿದೆ ಸರ್, ಏನು ಹೇಳ್ತೀರಾ ಅದು ಇಂಪಾರ್ಟೆಂಟ್ ಇಲ್ಲ, ಹೆಂಗೆ ಹೇಳ್ತೀರಾ ಅದು ಭಾಳ ಇಂಪಾರ್ಟೆಂಟ್.
ಅಷ್ಟೇ ಜೀವನದಲ್ಲಿ ನಮ್ಗೆ ಗೊತ್ತಿದ್ದನ್ನೇ ಹೇಳ್ಬೇಕು, ಅದನ್ನ ಬಿಟ್ಟು ಬೇರೆ ಅಂತೂ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಆಫ್ರಿಕಾದಲ್ಲಿ ಒಂದು ಉಗಾಂಡ ಅಂತ ದೇಶ ಇದೆ, ಆ ದೇಶದ ಪ್ರತಿನಿಧಿಗಳು ಹಿಂಗಿದ್ದಾರೆ ಅಂತ ಅಲ್ಲಿಗೆ ನಿಂತ್ಬಿಡುತ್ತೆ ನಮ್ಗೆ. ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಏನ್ ಗೊತ್ತಿದೆ ಅದನ್ನೇ ಜಗತ್ತಿಗೆ ಹೇಳೋದಿದೆ. ಬಟ್ ಜಗತ್ತು ಹೆಂಗ್ ನೋಡುತ್ತೆ, ನೀ ಏನಾರ ಹೇಳು, ಬಟ್ ನನಗೆ ಬೇಕಾದಂಗೆ ಹೇಳಂತೈತೆ ಅದು. ಸೊ ಹೇಳೋ ರೀತಿ ಮೇಲೆ ಹೋಗುತ್ತೆ. ಸೊ ಪ್ರೀತಿಯಿಂದ ಹೇಳಿದ್ರೆ, ಒಂದು ಕಳಕಳಿಯಿಂದ ಹೇಳಿದ್ರೆ, ಅವನಲ್ಲಿ ಒಂದು ಬದಲಾವಣೆ ಬರಲಿ ಅಂತ ಒಂದು ಇಚ್ಛೆಯಿಂದ ಹೇಳಿದ್ರೆ, ಆ ಇಚ್ಛಾಶಕ್ತಿ ಬಹಳ ಇಂಪಾರ್ಟೆಂಟ್ ಅವಾಗ.
ಹ್ಮ್ ಹ್ಮ್ ಹಂಗಾದ್ರೆ ಇದರಿಂದ ಒಂದು ಅರ್ಥ, ಬೇಕಾದಷ್ಟು ಅವಕಾಶಗಳಿದೆ, ನಾವು ಕಣ್ ತೆರೆದು ನೋಡ್ತಾ ಇಲ್ಲ ಅಥವಾ ಗಮನ ಕೊಡ್ತಾ ಇಲ್ಲ ಅಂತ ಇವತ್ತಿನ ಯುವಕ ಹೋಗಿ ಅಲ್ವಾ?
ಹೌದೌದು ಇಲ್ಲ ಸರ್, ಅದ್ರ ಕಡೆ ಲಕ್ಷ್ಯ ಕೊಡ್ಲಿಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ. ಅಂದ್ರೆ ಅಷ್ಟು ನಮ್ಮನ್ನ ಸಿಗಸಾಕ್ಬಿಟ್ಟಿದ್ದಾರೆ ಸಿಸ್ಟಮ್ನಲ್ಲಿ. ವಿದ್ಯಾರ್ಥಿಗಳು ಸಿಲೆಬಸ್, ವಿದ್ಯಾರ್ಥಿಗಳು ನೋಡಿ ಇವತ್ತು ಸ್ಕೂಲ್ ಕಾಲೇಜಿನ ಸರ್, ಓಕೆ, ಪುಸ್ತಕ, ಪಾಠ, ಪರೀಕ್ಷೆ, ಪ್ರಮಾಣ ಪತ್ರ, ಇವು ನಾಲ್ಕೇ. ಇದ್ರ ಕಡೆ ಅಷ್ಟೇ ಲಕ್ಷ್ಯ. ಅದು ಬಿಟ್ಕೊಂಡ್ರೆ ಇವತ್ತು ಹೊಸದು ಮೊಬೈಲ್. ಹೌದಾ ಸರ್? ಆ ವಿದ್ಯಾರ್ಥಿಗಳಿಗೆ ಹೊಸದಿದೆ, ಇಂಥ ಜಗತ್ತಿನಲ್ಲಿ ಹಿಂಗೆಲ್ಲ ನಡೆದಿದ್ದಾವೆ. ನನಗನ್ಸುತ್ತೆ ಸರ್, ಬದುಕಿನ ಬುತ್ತಿನ ಒಂದು ಕಾಲೇಜ್ ಸಿಲೆಬಸ್ನಲ್ಲಿ ಹಾಕಿ ಪ್ರತಿ ವಾರಕ್ಕೆ 2 ವಿಡಿಯೋ ಆದ್ರೂ ನೋಡಿದ್ರೆ ಆ ವಿದ್ಯಾರ್ಥಿ ಆ ಕಾಲೇಜಿನಿಂದ ಹೊರಗಡೆ ಬರೋಳಗೆ ಒಬ್ಬನ ಎಂಟರ್ಪ್ರಿನರ್ ಆಗ್ತಾನೆ ಅಂತ ನನಗನ್ಸುತ್ತೆ. ಮೇ ಬಿ ಅವನ ಸ್ಕಿಲ್ ಇರ್ಲಿಕ್ಕಿಲ್ಲ, ಬಟ್ ಒಂದು ನಾನು ಒಬ್ಬ ಉದ್ದಿಮೆ ಆಗ್ಬೇಕು ಅನ್ನೋ ಒಂದು ಸ್ಫೂರ್ತಿ ಬರೇ Badukina Butthi ವಿಡಿಯೋಸ್ ನೋಡಿದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಬಟ್ ನೋಡೋದಿಲ್ಲ ಹುಡುಗರು. ಅವ್ರು ನೋಡೋದೇ ಫಿಲ್ಮ್ ಆಕ್ಟರ್ಸು, ಯಾರು ಬಾಯಲ್ಲಿ ಗುಟ್ಕ ಹಾಕೊಳ್ತಾರೆ, ನಾನು ತಿಂತೇನೆ ನೀವು ತಿನ್ನಂತೀರಾ ಅಂತ ನೋಡ್ಕೊಂತ ಕೂತ್ಕೊಳ್ತಾರೆ. ಸೊ ಸ್ಕೂಲು ಕಾಲೇಜ್ನಲ್ಲಿ ಇಂಥ ಏನು ಶ್ರಮ ನೀವು ಪಟ್ಟಿರ್ತೀರಾ, ಅವು they should become part of the syllabus. Syllabus ಅಲ್ಲಿ ಬರ್ಬೇಕು ಸರ್, ಇಲ್ಲಾಂದ್ರೆ ಆಗೋದಿಲ್ಲ ಇದು.
ಓಕೆ, ಬನ್ನಿ, ಮತ್ತೇನಿದೆ ನಿಮ್ದು ಆಫೀಸು? ಮತ್ತಿನ್ನೇನು ಮಾಡಿದಿರಿ ಇದರಲ್ಲಿ?
ಸರ್ ಸ್ಟುಡಿಯೋ ಒಂದು.
ಸ್ಟುಡಿಯೋ. ಓಕೆ. ಓಹೋ, ಓ ಏನ್ ಸರ್ ಅದ್ಭುತ ಲೋಕನೇ.
ಇವರು ಚೇತನ್ ಅಂತ ಹೇಳಿ ಸರ್.
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ. ಹಾಂ, ಆರಾಮದ ಸರ್. ಹೇಗ್ರಿ ಸರ್?
ಏನೇನು ಮಾಡ್ತೀರಿ ನೀವು?
ಸರ್, ನಾ ಎಡಿಟಿಂಗ್, ಪ್ರೊಡಕ್ಷನ್ ವರ್ಕ್.
ನಾವೆಲ್ಲ ವಿಡಿಯೋ ನೋಡಿದೀವಲ್ಲ, ನಿಮ್ಮದೇ ಅಲ್ವಾ?
ನನ್ನ ಹಾಂ, ವಿಡಿಯೋಸ್ ಎಲ್ಲ ಎಡಿಟ್ ನಾನೇ ಮಾಡೋದು ಸರ್. ಹಾಂ ಸರ್,
ಏ thank you sir, ಅದ್ಭುತ
ಹಾಂ ಸರ್.
thank you sir.
ಅದ್ಭುತ.
ಸರ್ ಅವರು ಇರ್ಫಾನ್ ಅಂತೇಳಿ.
ನಮಸ್ತೆ ಸರ್.
ಇರ್ಫಾನ್ ಎಲ್ಲ ಈಗೇನು ನೀವು ಫೋನ್ ಮಾಡ್ತೀರಲ್ಲ, ಫೋನ್ ಮಾಡಿದಾಗ ನಿಮ್ಮ ಜೊತೆ ಮಾತಾಡೋರೆ ಅವರು, ನನ್ನ ಜೊತೆ ಕನೆಕ್ಟ್ ಮಾಡೋರೆ ಅವರು.
ಹೌದಾ? ನನಗೆ ಭಾಳ ಖುಷಿ ಆಯ್ತು, ನಾನೊಂಚೂರು ಜಾಸ್ತಿ ಮಾತಾಡ್ರಪ್ಪ.
ಹ್ಮ್ ಹ್ಮ್ ಹ್ಮ್
ಹೌದೌದು, ಓಕೆ. ಇದು ಸರ್ ಎರಡು ಅಂಬ್ರೆಲಾ, ಆಮೇಲೆ ಕ್ಯಾಮ್ರಾ.
ಹಾಂ ಸರ್, ಹಾಂ ಸರ್, ಸ್ಟುಡಿಯೋ ಸರ್.
ಹ್ಞೂ ಹಾಂ ಹಾಂ ಗ್ರೀನ್ ಮ್ಯಾಟ್ ಹಾಕಿದಿರಿ ನೀವು, ಇಲ್ಲಿನೂ ಯೂಸ್ ಮಾಡಿ ಕುತ್ಕೊಂಡೇ ಮಾಡೋಣ ಅಂತೀರಾ?
ಬನ್ನಿ ಸರ್, ಕೂತ್ಕೊಂಡೇ ಬಿಡಿ. ಹಾಂ ಸರ್, ಕುಂದ್ರಿ ಸರ್.
ಹಾಂ ಬರ್ರಿ. Okay, super.
ಬದುಕಿನ ಬುತ್ತಿಯವರು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತಿದ್ದಾರೆ, ನಮಗೂ ಖುಷಿನೇ ಅಲ್ಲ. ಇನ್ನೊಂದು ವಿಚಾರ ಇರುತ್ತೆ ಸರ್, ಈ ಸ್ಟುಡಿಯೋ ಇದೆ, ಸರ್ದಿದೆ, ದೊಡ್ಡ ಸ್ಟುಡಿಯೋ ಇದೆ, ಅದಿದು ಅಂತೆಲ್ಲ ವಿಚಾರ ಮಾಡ್ತಾರಲ್ಲ, ಏನ್ ದೊಡ್ಡ ವಿಷಯ ಇಲ್ಲ ಇದು.
ಹ್ಞೂ
ಸ್ಟುಡಿಯೋ ಯಾರಾದ್ರೂ ಮಾಡ್ಬೋದು.
ಹ್ಞೂ
ಎಷ್ಟೋ ಜನ ಇದಕ್ಕೆ ಅಂಜನೆ ಹಿಂದೆ ಉಳ್ಕೊಂಡ್ಬಿಡ್ತಾರೆ.
ಹ್ಞೂ
ಸಿಂಪಲ್ ಇದೆ ಮಾಡ್ಲಿಕ್ಕೆ. ಅದೇ
ಎಲ್ಲವೂ ಸುಲಭ ಮಾಡ್ಕೊಂಡಿದ್ದೀರಿ ನೀವು, ಹಂಗೆ ಸುಲಭ ಇಲ್ಲ ಸರ್.
ಇಲ್ಲ ಸರ್, ಮನಸ್ಸು ಗಟ್ಟಿ ಆಗ್ಬಿಟ್ರೆ ಎಲ್ಲ ಸುಲಭ ಆಗುತ್ತೆ ಸರ್. ಮನಸ್ಥಿತಿ ಬದಲಾದ್ರೆ ಪರಿಸ್ಥಿತಿ ಬದಲಾವಣೆ ಆಗ್ಲೇಬೇಕು.
ಆಗ್ಲೇಬೇಕು. ಸೂಪರ್.